ನಾವೆಲ್ಲ ಸೇರಿರುವ ಉದ್ದೇಶ ನಾಡಿದ್ದು ಮೇ 1ನೇ ತಾರೀಕು, ಅಂದರೆ ಕಾರ್ಮಿಕ ದಿನಾಚರಣೆ ಏನಿದೆ ಆ ದಿನ ಬೃಹತ್ತಾದ ಒಂದು ವಿಜಯ ಸಂಕಲ್ಪ ಸಮಾವೇಶ ಅನ್ನೋದನ್ನು ಏರ್ಪಡಿಸ್ತಾ ಇದ್ದೀವಿ. ಸುಮಾರು 10,000 ಸಂಖ್ಯೆ ಸೇರುವ ಉದ್ದೇಶವನ್ನು ಹೊಂದಿಕೊಂಡು ತಯಾರಿ ಮಾಡ್ತಾ ಇದ್ದೀವಿ. ಕಿರಿಮಂಜೇಶ್ವರದ ಸ್ಥಳ ಅಂತ ನಿಗದಿ ಮಾಡಿದ್ದೀವಿ. ಆ ದಿನ ಸಮಾವೇಶದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಆದ ಕಾರಣ ಸುಮಾರು ಒಂದು 10 ಜನ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಹಾಗೆ ಸ್ಥಳೀಯ ಮೀನುಗಾರರು ನಮ್ಮ ಅಭ್ಯರ್ಥಿಯವರಾದ ಶ್ರೀ ಈಶ್ವರಪ್ಪನವರಿಗೆ ಸನ್ಮಾನ ಮಾಡುವಂಥ ಉದ್ದೇಶ ಕೂಡ ಇಟ್ಕೊಂಡಿದ್ದಾರೆ ಅವರು. ಹಾಗೆ ರಾಷ್ಟ್ರಭಕ್ತ ಬಳಗದಿಂದ ಶ್ರೀಯುತ ದಿನೇಶ್ ಕಾರ್ವೆ ಅನ್ನೋರಿಗೆ ಸಮುದ್ರದಲ್ಲಿ ಮಿಸ್ ಆಗಿರುವಂಥವ್ರು ಅಥವಾ ಶವವನ್ನು ತೆಗೆಯುವಂಥ ವ್ಯಕ್ತಿ ಗಂಗೊಳ್ಳಿಯವರಾದ ಶ್ರೀ ದಿನೇಶ್ ಕಾರ್ವೆ ಅವರನ್ನು ಕೂಡ ರಾಷ್ಟ್ರಭಕ್ತ ಬಳಗದಿಂದ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ವಿ. ಸಮಾವೇಶದಲ್ಲಿ ಸುಮಾರು 10,000 ಸಂಖ್ಯೆ ನಿರೀಕ್ಷೆ ಇಟ್ಕೊಂಡು ನಾವು ಯೋಚನೆ ಮಾಡ್ಕೊಂಡಿದ್ದೀವಿ. ಸಮಯ ಬೆಳಗ್ಗೆ 10:30ಕ್ಕೆ ಯೋಜನೆ ಆಗಿದೆ. ಇದ್ರ ಬಗ್ಗೆ ಏನಾದರೂ ಪ್ರಶ್ನೆ ಕೇಳುವಂಥದ್ದಿದ್ರೆ
ಇತ್ತೀಚೆಗೆ ನಿಮ್ಮ ರಾಷ್ಟ್ರಭಕ್ತಿ ಬಳಗದಲ್ಲಿ ಭಾಳ ಒಳ್ಳೆಯ ಕಾರ್ಯಕ್ರಮ ಉಪ್ಪುಂದಲ್ಲಿ ಆಗ್ತಾ ಇತ್ತು. ಅದು ನಿನ್ನೆ ಪೇಪರಲ್ಲಿ ನೋಡಿದೆ, ಆ ದಿವಸ ಮೇನ್ ಪಾತ್ರ ಶ್ರೀಧರ್ ಬಿಜೂರು BJP ಒಪ್ಕೊಂಡು ನಾನು ಆ ಪಕ್ಷ ಅಂತ ದೂರ್ತಾ ಇದ್ರು. ಈಗ ನೀವು ನಾಳೆ ಹೊಂದ್ಕೊಂಡು ಹಾಗೆ ದೂರು ಕೊಟ್ಟ ಅಥವಾ ಶ್ರೀಧರ್ ಬಿಜೂರ್ ಬಗ್ಗೆ ಹಾಕಿಕೊಂಡು ಅಥವಾ ನೀವು ಇರ್ತೀರನ?
ನೋಡಿ, ನಾವೆಲ್ಲ ನೈಜ ಹಿಂದುತ್ವವಾದಿಗಳು ಅಂತ ನಾವು ಎಣಿಸ್ಕೊಂಡು ಒಟ್ಟಿಗೆ ಸೇರಿದ್ವಿ. ಆದರೆ ಅವರು ಯಾಕೆ ಹೋದರು ಅಂತ ಅವರ ಹತ್ರನೇ ಕೇಳಿ, ಅವ್ರು ಏನು ಆರೋಪ ಮಾಡ್ತಾ ಇದ್ದಾರೋ ನಮ್ಗೆ ಗೊತ್ತಿಲ್ಲ, ಅವರ ಉದ್ದೇಶ ಕೂಡ ಏನಿದೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ. ನಾವು ನೈಜ ಹಿಂದುತ್ವವಾದಿಗಳು ಮಾತ್ರ ನಾವು ಇರಬೇಕು, ಒಟ್ಟಿಗೆ ಇದ್ದೀವಿ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೇವೆ. ಇಷ್ಟು ದಿವಸ ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಸಾಮಾನ್ಯ ಕಾರ್ಯಕರ್ತರು ಕೂಡ ನಾವು ಆಗಿದ್ದೀವಿ. ಯಾವುದೇ ಲೀಡರ್ ಅಂತೇಳಿ ನಾವು ಯೋಜನೆ ಮಾಡ್ಕೊಂಡು ಹೋದವರು ವ್ಯಕ್ತಿಗಳಲ್ಲ, ಲೀಡರ್ ಅಂತೇಳಿ ಅವರನ್ನೇ ಮುಂದಿಟ್ಕೊಂಡು ನಾವು ಹೋಗ್ತಾ ಇರೋ ವ್ಯಕ್ತಿಗಳಾಗಿದ್ದೀವಿ. ಪ್ರಸ್ತುತ ಅವ್ರು ನಮ್ಮೊಟ್ಟಿಗೆ ಇಲ್ಲ, ಅದನ್ನು ಅವರ ಹತ್ರನೇ ಕೇಳಿ ಯಾಕೆ ಅನ್ನೋದು. ನಾವು ಮುಂದಾಳ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಸ್ಟಾರ್ಟಿಂಗಲ್ಲಿ ಅವರೇ ಮುಂದಾಳತ್ವ ವಹಿಸಿ ಇದೇ ಥರ ಪ್ರೆಸ್ ಮೀಟಲ್ಲಿ ಹೇಳಿದ್ರು.
ನೀವೇ ಹೇಳಿದ್ರೆ ಕಡೆ ನಾಳೆ ಚುನಾವಣೆ ದಿವಸ ಖಾಲಿ ಈಶ್ವರಪ್ಪನವ್ರು ಮಾತ್ರ ಮಾತಾಡ್ಲಿಕ್ಕೆ ಹೇಗೆ?
ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ನಾವು ಇಷ್ಟು ವರ್ಷ ಸಂಘದ ಕಾರ್ಯಕರ್ತರಾಗಿ ಇದ್ದು ಯಾವುದೇ ಹಿಂಪಡೆಯುವಂಥ ಕಾರ್ಯಗಳನ್ನು ಮಾಡಲಿಲ್ಲ. ಒಂದು ಯೋಚನೆ ಮಾಡಿಕೊಂಡು ಒಂದು ಕಡೆ ಹೋಗಿದ್ವಿ ಅಂತ ಹೇಳಿದ್ರೆ ಪೂರ್ಣ ಮಾಡುವ ತನಕ ನಾವು ಇರ್ತೇವೆ.
ನಮ್ಮ ಪರಿಚಯ.
ಕೃಷ್ಣ ಬಿಜೂರ್ ಅಂತೇಳಿ.
ಮೋಹನ್.
ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. 1/5/2024 ಬುಧವಾರ ನಮ್ಮ ಕಿರ್ಮುಂಜೇಶ್ವರದಲ್ಲಿ ವಿಜಯ ಸಂಕಲ್ಪ ಸಮಾವೇಶ. ಆ ಉದ್ದೇಶದಿಂದ, ಆ ಉದ್ದೇಶ ಪ್ರಯುಕ್ತ ಒಂದು 10ರಿಂದ 12,000 ಜನ ಸೇರುವ ನಿರೀಕ್ಷೆ ಇದೆ. ಆ ಉದ್ದೇಶ, ಆ ಕಾರ್ಯಕ್ರಮದಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಸನ್ಮಾನ, ನಮ್ಮ ಮೀನುಗಾರರಿಂದ ಶ್ರೀಯುತ ಈಶ್ವರಪ್ಪನವರಿಗೆ ಸನ್ಮಾನ, ಮತ್ತು ನಮ್ಮ ಗಂಗೊಳ್ಳಿ ಭಾಗದ ನಮ್ಮ ದಿನೇಶ್ ಕಾಡು, ದಿನಕರ್ ಕಾಡು ಅವರಿಗೂ ಸನ್ಮಾನ. ನಾವು ಇದು ಕರೆದಿರುವ ಉದ್ದೇಶ ನಾಡ್ರಿ ವಿಜಯ ಸಂಕಲ್ಪ ಸಮಾವೇಶ ಕಾರ್ಯಕ್ರಮ ಸೀಮಿತವಾಗಿ ಈ ಒಂದು ಪ್ರೆಸ್ ಮೀಟನ್ನು ನಾವು ಕರೆದಿದ್ದೇವೆ. ನಿಮ್ದೇನಾದರೂ ಕೇಳ್ಬೋದು.